ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರವಿಕುಮಾರ್ ಜಿ ನಾಯಕ್, ಪ್ರವಾಸೋದ್ಯಮಿಗಳು ಹಾಗೂ ನಿರ್ವಾಣ ಎಕ್ಸೋಟಿಕಾ, ದಾಂಡೇಲಿ. ಹೊಸ ದೀಪಗಳು ಬೆಳಗಲಿ, ಹೊಸ ಹೂವುಗಳು ಅರಳಲಿ. ಈ ನವರಾತ್ರಿಯಲ್ಲಿ ತಾಯಿಯ ಆಶೀರ್ವಾದ ನಿಮ್ಮ ಮೇಲಿರಲಿ, ನಿಮ್ಮ ಆಸೆಗಳೆಲ್ಲವೂ ಈಡೇರಲಿ, ಶುಭವ ಹೊತ್ತು ತರಲಿ ಶಾರದೆಯ ಈ ನವರಾತ್ರಿ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ರವಿಕುಮಾರ್ ಜಿ ನಾಯಕ್, ಪ್ರವಾಸೋದ್ಯಮಿಗಳು ಹಾಗೂ ನಿರ್ವಾಣ ಎಕ್ಸೋಟಿಕಾ, ದಾಂಡೇಲಿ.
ಎಲ್ಲರಿಗೂ ದಾಂಡೇಲಿ ನಾಗ- ನಾಗರಿಕರಿಗೆ ದಾಂಡೇಲಿ ನವರಾತ್ರಿ ಹಬ್ಬ, ನಮ್ಮ ನವರಾತ್ರಿ ಹಬ್ಬದ ಶುಭಾಶಯಗಳು. ಆ, ಇದು ನಿಮಗೆ ಈಗಾಗಲೇ ಗೊತ್ತಿದೆ, ಇದು ನಾವು ನವರಾತ್ರಿ ಸಮಿತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಆ, ನವರಾತ್ರಿ ಉತ್ಸವ ಮಾಡ್ತಾ ಇದ್ದೀವಿ. ಇವತ್ತು ಮೂರನೇ ದಿವಸ. ನಾನು ಹೇಳೋದು ಹೇಳೋದು ಬಯಸರಂದ್ರೆ, ಈ ಉತ್ಸವ ನಿಮ್ಮಿಂದ, ನಿಮಗೋಸ್ಕರ, ನಿಮಗಾಗಿ ಮಾಡ್ತಾ ಇರೋದು ನಾವು. ಸೊ ತಾವೆಲ್ಲರೂ ಮತ್ತು ಹಾಗೂ ಸುತ್ತಮುತ್ತಲ ನಿಮ್ಮ ಕುಟುಂಬ ಸಮೇತ, ತಮ್ಮ ಸ್ನೇಹಿತರ ಸಮೇತ ಎಲ್ಲರೂ ಬನ್ನಿ. ಸಾಯಂಕಾಲ ಆರೂವರೆಯಿಂದ ಎಂಟುವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಪ್ರತಿಯೊಂದು ದಿವಸ ಬೇರೆ ಬೇರೆ ಊರಿಂದ ಬರ್ತಾರೆ. ಇವತ್ತು ನರಗುಂದು, ನಾಳೆ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇದು ನಿಮ್ಮ ನಿಮಗೋಸ್ಕರ ನಾವು ಮಾಡ್ತಾ ಇರೋದು. ಆಮೇಲೆ ಎಂಟೂವರೆಯಿಂದ ರಾತ್ರಿ ಹನ್ನೊಂದು ಗಂಟೆ ದಾಂಡ್ಯ ಕಾರ್ಯಕ್ರಮ ಇರ್ತದೆ. ಆಮೇಲೆ ಹನ್ನೊಂದು ತಾರೀಕು ವಿಸರ್ಜನೆ ಇದೆ. ಸೊ ನಾನು ನನ್ನ ನನ್ನ ಒಟ್ಟು ನಾನು ನಾವೇನು ಕ ಹೇಳೋದಂದ್ರೆ, ನೀವೆಲ್ಲರೂ ಇಲ್ಲಿ ಬನ್ನಿ, ಇದನ್ನ ಇದನ್ನ ಈ ಮಜಾ ತಗೋರಿ. ಸೊ ನಾ ರವಿನಾಯಕ್ ಕುಟುಂಬದಿಂದ ತಮ್ಮೆಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹನ್ನೆರಡು ತಾರೀಕಿಗೆ ದಾಂಡೇಲಿ ಪಂಚ ಜಾತ್ರೆಗೂ.